ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಿಮ್ಮ job info ಚಾನಲ್ಗೆ ಸ್ವಾಗತ. ಇವತ್ತಿನ ಮಾಹಿತಿ ಏನಪ್ಪ ಅಂತಂದರೆ ಒಳ ಮೀಸಲಾತಿಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿ. ಈ ಒಂದು ಮಾಹಿತಿಯನ್ನು ನೋಡೋ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಯಾವುದೇ ಒಂದು ಜಾಬ್ ಅಪ್ಡೇಟ್ಸ್ ಆಗಿರ್ಬೋದು, ಹಾಗೆ ಇತರೆ ಮಾಹಿತಿಗಳಾಗಿರ್ಬೋದು ನಿಮಗೆ ಮೊದಲಿಗೆ ತಲುಪ್ತಾವ ಅಂತ ಹೇಳ್ತಾ ಇವತ್ತಿನ ಈ ಒಂದು ಮಾಹಿತಿ ಏನಪ್ಪ ಅಂತಂದರೆ ಸ್ನೇಹಿತರೆ, ಈಗಾಗಲೇ ರಾಜ್ಯ ಸರ್ಕಾರ ಹಲವಾರು ಗೊಂದಲ ಮತ್ತು ಸಮಸ್ಯೆಗಳ ಮಧ್ಯೆ ಕೂಡ ಒಳ ಮೀಸಲಾತಿಯನ್ನು ಜಾರಿಗೆ ತಂದಿತ್ತು. ಇದರಲ್ಲಿ ಕೆಲವೊಂದಿಷ್ಟು ದೂರುಗಳು ಕದ್ದು ಕೂಡ ಏನಪ್ಪ ಅಂತಂದರೆ ಸರಿಯಾದ ಅಂಕಿಅಂಶಗಳ ಸರ್ವೆ ಕೂಡ ಆಗಿಲ್ಲ, ಹಾಗೆ ವೈಜ್ಞಾನಿಕ ಪದ್ಧತಿಯಲ್ಲಿ ಈ ಒಂದು ಸರ್ವೆ ಕೂಡ ನಡೆದಿಲ್ಲ. ಮತ್ತು ಈ ಒಂದು ಅಂಶಗಳನ್ನ ಜಾರಿಗೆ ತರುವಾಗ ನಾಗಮೋಹನ್ ದಾಸ್ ಸಮಿತಿಯ ಒಂದು ಎಲ್ಲ ಶಿಫಾರಸುಗಳನ್ನು ಕೂಡ ಪರಿಗಣನೆಗೆ ತೆಗೆದುಕೊಂಡಿಲ್ಲ ಅನ್ನುವಂಥ ಹಲವಾರು ದೂರುಗಳ ಮಧ್ಯೆ ಈ ಒಂದು ಮಸೂದೆಯನ್ನು ಕೂಡ ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ಕೂಡ ಮಂಡನೆ ಮಾಡಿ ಅದನ್ನು ರಾಷ್ಟ್ರಪತಿಗಳ ಅನುಮೋದನೆಗೂ ಕೂಡ ಕಳುಹಿಸಲಾಗಿತ್ತು ಸ್ನೇಹಿತರೆ. ಆದರೆ ರಾಷ್ಟ್ರಪತಿಗಳು ಕೂಡ ಈ ಒಂದು ಮಸೂದೆಗೆ ಅಂಕಿತ ಹಾಕುವ ಒಂದು ಬದಲಿ ಅದನ್ನು ಮರುಕಳಿಸಿದ್ದಾರೆ ಸ್ನೇಹಿತರೆ. ಯಾಕಂತಂದರೆ ಸರಿಯಾದ ಮಾಹಿತಿಯನ್ನು ಕೂಡ ಕೋರಿದ್ದಾರೆ. ಹಲವಾರು ಸಮುದಾಯವು ಕೂಡ ತಮಗೆ ಅನ್ಯಾಯವಾಗಿ ಅನ್ನುವಂಥ ದೂರನ್ನು ಕೂಡ ಸಾಕಷ್ಟು ನೀಡಿದ್ದಾರೆ. ಆದರೆ ರಾಜ್ಯಪಾಲರುಗಳು ಈ ಒಂದು ಏನಪ್ಪ ಕಾರಣ ಅಂತ ನೋಡಿದ್ರೆ ಸುಪ್ರೀಂ ಕೋರ್ಟಿನ ಒಂದು ಡೈರೆಕ್ಷನ್ ಆಗಲಿ ಅಥವಾ ನಾಗಮೋಹನ್ ದಾಸ್ ಸಮಿತಿಯ ಶಿಫಾರಸುಗಳನ್ನ ಇಲ್ಲಿ ಸರಿಯಾಗಿ ಅಳವಡಿಕೆ ಮಾಡಿಕೊಳ್ಳದೇ ಇರುವ ಕಾರಣ ಈ ಒಂದು ಮಸೂದೆಯನ್ನು ಕೂಡ ಹಿಂತಿರುಗಿಸಿದ್ದಾರೆ ಸ್ನೇಹಿತರೆ. ಆದರೆ ಸರ್ಕಾರದ ಮಟ್ಟದಲ್ಲಿ ಈ ಒಂದು ಯಾವ ರೀತಿ ಯಾದಂಥ ನಿರ್ಧಾರಗಳು ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು ಕೂಡ ನೋಡಬೇಕಾಗಿದೆ. ಆದರೆ ಒಂದಂತೂ ನಿಜ ಸ್ನೇಹಿತರೆ, ಇದೇನಾದರೂ ಸರ್ಕಾರದ ಮುಂದಿರುವ ದಾರಿ ಏನಾದರೂ ನೋಡೋದಾದರೆ ಈಗ ನೇರವಾಗಿ ಈ ಒಂದು ಮಸೂದೆಯನ್ನು ಕೂಡ ರಾಷ್ಟ್ರಪತಿಗಳಿಗೂ ಕಳುಹಿಸ್ಬೋದು. ಇಲ್ಲವಾದಲ್ಲಿ ಏನು ಸಾಕಷ್ಟು ಗೊಂದಲಗಳಿಗೆ ಏನಿದಾವೋ ಅವನ್ನೆಲ್ಲವನ್ನು ಕೂಡ ಪರಿಹರಿಸಿ ಯಾವ್ಯಾವ ಸಮುದಾಯಗಳು ನಮಗೆ ಅನ್ಯಾಯ ಆಗ್ತವೆ ಅನ್ನುವಂಥ ಒಂದು ದೂರುಗಳನ್ನು ನೀಡಿದಾರೋ ಆ ಎಲ್ಲ ಸಮುದಾಯಗಳನ್ನು ಕರೆಸಿ ಅವರಿಗೆ ನ್ಯಾಯಸಮ್ಮತವಾದಂಥ ಒಂದು ಬೇಡಿಕೆಯನ್ನು ಈಡೇರಿಸಿ ಎಲ್ಲ ಒಂದು ಸಮಸ್ಯೆಗಳನ್ನು ತಿಳಿಸಿ ಅವರೇನಾದರೂ ಒಪ್ಪಿಗೆ ಏನಾದರೂ ಸೂಚನೆಯನ್ನು ಮಾಡಿದರೆ, ಸರ್ಕಾರ ಮನಸ್ಸು ಮಾಡಿದರೆ ಈ ಒಂದು ಕ್ರಮ ಕೂಡ ಸರ್ಕಾರದ ಮುಂದಿದೆ ಸ್ನೇಹಿತರೆ. ಅಷ್ಟೇ ಅಲ್ಲ, ಈ ಒಂದು ಒಳ ಮೀಸಲಾತಿಯಿಂದ ಏನಾದರೂ ಮುಂದಿನ ಒಂದು ನೇಮಕಾತಿಗಳಿಗೆ ಏನಾದರೂ ಸಮಸ್ಯೆ ಆಗುತ್ತಾ ಅನ್ನುವಂಥ ಏನಾದರೂ ನೋಡೋದಾದರೆ ಸ್ನೇಹಿತರೆ, ಖಂಡಿತವಾಗಿಯೂ. ಯಾಕಂತಂದರೆ ಯಾವುದೇ ಒಂದು ನೇಮಕಾತಿ ಆಗಲಿ ಅಥವಾ ಸೀಟುಗಳ ಹಂಚಿಕೆ ಆಗಲಿ, ಈಗ ಮೆಡಿಕಲ್ ಆಗಿರ್ಬೋದು, ಇನ್ನಿತರ ಶೈಕ್ಷಣಿಕವಾಗಿರ್ಬೋದು, ಮತ್ತು ಯಾವುದೇ ರೀತಿ ಇಲಾಖೆಯ ಭರ್ತಿಗಳಲ್ಲಿ ಆಗಿರ್ಬೋದು, ಈ ಒಂದು ನೇಮಕಾತಿಗಳಿಗೆ ಸಂಬಂಧಪಟ್ಟಂತೆ ಹುದ್ದೆಗಳ ವರ್ಗೀಕರಣ ಆಗಬೇಕಾದ್ರೆ ಮೀಸಲಾತಿ ಅನ್ ಬಹಳ ಪ್ರಮುಖವಾದದ್ದು ಸ್ನೇಹಿತರೆ. ಅದಕ್ಕಾಗಿ ಇನ್ನೂ ಕೂಡ ಅಂಕಿ ಈ ಒಂದು ಮಸೂದೆ ವಾಪಸ್ಸು ಬಂದಿರೋದ್ರಿಂದ ನೇಮಕಾತಿಗಳ ವಿಳಂಬಕ್ಕೆ ಖಂಡಿತವಾಗಿ ಸ್ನೇಹಿತರೆ ಕಾರಣ ಆಗುತ್ತೆ. ಸರ್ಕಾರ ತುರ್ತಾಗಿ ಈ ಒಂದು ವಿಷಯವನ್ನು ಗಂಭೀರವಾಗಿ ತೆಗೆದುಕೊಂಡು ಸಾವಿರಾರು ಲಕ್ಷಾಂತರ ಅಭ್ಯರ್ಥಿಗಳ ಒಂದು ಕನಸಿನ ಹುದ್ದೆಗಳನ್ನು ಪಡಿತಕ್ಕಂಥ ಸಾವಿರಾರು ಲಕ್ಷಾಂತರ ಅಭ್ಯರ್ಥಿಗಳು ಕೂಡ ವರ್ಷಾನುಗಟ್ಟಲೆ ಓದ್ತಾ ಇದ್ದಾರೆ. ಅವರೆಲ್ಲ ಗಮನದಲ್ಲಿಟ್ಟುಕೊಂಡು ಸರ್ಕಾರ ಮತ್ತು ಶೈಕ್ಷಣಿಕ ಬರುವ ವರ್ಷಗಳಲ್ಲಿ ಕೂಡ ವಿದ್ಯಾರ್ಥಿಗಳ ಸೀಟು ಹಂಚಿಕೆಯಲ್ಲಿ ಕೂಡ ಈ ಒಂದು ಗೊಂದಲಗಳು ಸೃಷ್ಟಿಯಾಗ್ತವೆ ಸ್ನೇಹಿತರೆ. ಇವೆಲ್ಲವನ್ನು ನಿವಾರಿಸಲು ಸರ್ಕಾರ ಆದಷ್ಟು ಬೇಗ ಕ್ರಮ ಕೈಗೊಳ್ಳಬೇಕು. ಮತ್ತು ಯಾರ್ಯಾರು ಶಿಕ್ಷಕ ಹುದ್ದೆಗಳಿಗೆ ತಯಾರಿ ನಡೆಸ್ತಾ ಇದ್ದೀರಿ ಸ್ನೇಹಿತರೆ, ಯಾವುದೇ ರೀತಿಯಾದಂಥ ಸರ್ಕಾರ ಯಾವಾಗ ಬೇಕಾದರೂ ಯಾವುದೇ ಕ್ರಮ ಕೈಗೊಳ್ಬೋದು. ಯಾರೂ ಕೂಡ ತಮ್ಮ ಆಶಾಭಾವನೆಯನ್ನು ಕಳೆದುಕೊಳ್ಳದೆ ನಿರಂತರವಾದಂಥ ನಿಮ್ಮ ಅಧ್ಯಯನ ಇರಲಿ ಅಂತ ಹೇಳ್ತಾ, ಮತ್ತು ಇನ್ನೂ ಕೂಡ ಸರ್ಕಾರದ ಮಟ್ಟದಲ್ಲಿ ಸರ್ಕಾರದ ಮುಂದೆ ಹಲವಾರು ಅವಕಾಶಗಳಿದ್ದಾವೆ. ಅಲ್ಲೇನಾದರೂ ಸಫಲ ಆದರೆ ಸ್ನೇಹಿತರೆ, ಖಂಡಿತವಾಗಿಯೂ ಆದಷ್ಟು ಬೇಗನೆ ಈ ಒಂದು ಸಮಸ್ಯೆ ಕೂಡ ಬಗೆಹರ್ತದೆ ಅಂತ ಹೇಳ್ತಾ, ಈ ಒಂದು ಮಾಹಿತಿಯನ್ನು ಎಲ್ಲ ನಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ನಿಮಗೆ ಎಲ್ಲ ಒಂದು ಮಾಹಿತಿಯನ್ನು ನಾವು ಆದಷ್ಟು ಬೇಗ ತಿಳಿಸ್ತೀವಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ಕೂಡ ನಮಗೆ ಬಹಳ ಮುಖ್ಯವಾಗಿದೆ. ಎಲ್ಲರೂ ಕೂಡ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡಿಕೊಳ್ಳ್ರಿ. ನಾವು ಹಾಕುವಂಥ ಎಲ್ಲ ಒಂದು ಜಾಬ್ ಅಪ್ಡೇಟ್ಸ್ ನಿಮಗೆ ಮೊದಲಿಗೆ ತಲುಪ್ತಾವೆ ಸ್ನೇಹಿತರೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.